kiccha sudeep ಅಭಿನಯದ pailwan ಚಿತ್ರದಲ್ಲಿ ಕಣ್ಮಣಿ ಅನ್ನೋ ಒಂದು ಹಾಡು ಬರುತ್ತೆ. ಸೊ ಈ ಹಾಡಿನಲ್ಲಿ kiccha sudeep ಮತ್ತು akanksha singh ಇಬ್ರು ಕೂಡ ಸಖತ್ತಾಗಿ ಕಾಣಿಸ್ಕೊಂಡಿದ್ದಾರೆ. ಈ ಒಂದು ಫೋಟೋ ಕೂಡ ಬಿಡುಗಡೆ ಮಾಡಿದ್ದಾರೆ. ಆ ಫೋಟೋ ಹೇಗಿದೆ, ಹಾಗೆಯೇ pailwan ಚಿತ್ರ ಯಾವಾಗ ರಿಲೀಸ್ ಆಗುತ್ತೆ, ಎಷ್ಟು ಭಾಷೆಗಳಲ್ಲಿ ರಿಲೀಸ್ ಆಗುತ್ತೆ, ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಇದೆ. ಮಿಸ್ ಮಾಡದೆ ಫುಲ್ ವಿಡಿಯೋ ನೋಡಿ. ಆದ್ರೆ ಅದಕ್ಕಿಂತ ಮುಂಚೆ ಫ್ರೆಂಡ್ಸ್, ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಮಿಸ್ ಮಾಡದೆ ವಿಡಿಯೋ ಕೆಳಗಡೆ ಇರೋ ರೆಡ್ ಕಲರ್ ಸಬ್ಸ್ಕ್ರೈಬ್ ಐಕನ್ನ ಕ್ಲಿಕ್ ಮಾಡಿ. ಎಲ್ಲ ಹೊಸ ವಿಡಿಯೋಗಳ ಅಪ್ಡೇಟ್ಗಾಗಿ ತಪ್ಪದೆ ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಅಂದಹಾಗೆ pailwan ಚಿತ್ರದಲ್ಲಿ ಕಣ್ಮಣಿ ಅನ್ನೋ ಒಂದು ಹಾಡಿದೆ. ಸೊ ಈ ಹಾಡಿನ ಸೀಕ್ವೆನ್ಸ್ ಅಲ್ಲಿ ಬರೋ ಫೋಟೋವನ್ನ ಈಗ ಬಿಡುಗಡೆ ಮಾಡಿದ್ದಾರೆ. ಸೊ ನೀವು ನೋಡ್ತಾ ಇರುವಂತಹ ಈ ಫೋಟೋ ಅಂದ್ರೆ sudeep ಮತ್ತು akanksha singh ಇಬ್ರು ಕೂಡ ನಿಂತಿರುವ ಈ ಫೋಟೋ pailwan ನಲ್ಲಿ ಮೂಡಿ ಬರಲಿರೋ ಕಣ್ಮಣಿ ಸಾಂಗ್ ನ ಫೋಟೋ. ಸೊ ಇದನ್ನ ಬಿಡುಗಡೆ ಮಾಡಿದ್ದಾರೆ. ಸಾಮಾನ್ಯವಾಗಿ ಸ್ಟಾರ್ ಸಿನಿಮಾಗಳಲ್ಲಿ ನಾಯಕಿಯರಿಗೆ ಹೆಚ್ಚಿನ ಪ್ರಾಮುಖ್ಯತೆ ಸಿಗುವುದು ಕಡಿಮೆ ಅನ್ನೋ ಆರೋಪದ ಬೆನ್ನಲ್ಲೇ kiccha sudeep ನಟನೆಯ pailwan ಸಿನಿಮಾದಲ್ಲಿ ನಾಯಕಿಗೆ ಎರಡು ಶೇಡ್ ಇರುವಂತಹ ಪಾತ್ರ ನೀಡಲಾಗಿದೆ. ಈ ಮೂಲಕ ನಿರ್ದೇಶಕ ಕೃಷ್ಣ ಎಲ್ಲರನ್ನ ಚಕಿತಗೊಳಿಸಿದ್ದಾರೆ. ಇನ್ನೊಂದೆಡೆ ಇಂತಹ ಪಾತ್ರ ಸಿಕ್ಕಿದ ಬಗ್ಗೆ ಆಕಾಂಕ್ಷ ಸಂತಸ ವ್ಯಕ್ತಪಡಿಸಿದ್ದಾರಲ್ಲದೆ ಈ ಚಿತ್ರವನ್ನ ಮಹಿಳೆಯೊಬ್ಬರು ನಿರ್ಮಾಣ ಮಾಡಿದ್ದರಿಂದ ನನಗೆ ಮತ್ತಷ್ಟು ಹುರುಪು ಬಂದಿದೆ ಎಂದು ಪ್ರತಿಕ್ರಿಯಿಸಿದ್ದಾರೆ. ಹಲವಾರು ಭಾಷೆಯ ಚಿತ್ರಗಳಲ್ಲಿ ನಾನು ಈಗಾಗಲೇ ನಟಿಸಿದ್ದೇನೆ, ಆದರೆ ಅವೆಲ್ಲವುಗಳಿಗಿಂತ pailwan ಸಿನಿಮಾದ ಶೂಟಿಂಗ್ ವಿಶೇಷವಾಗಿತ್ತು. ಈ ಚಿತ್ರವನ್ನ ಸ್ವಪ್ನ ಕೃಷ್ಣ ನಿರ್ಮಾಣ ಮಾಡಿದ್ದಾರೆ. ಪ್ರತಿದಿನವೂ ಅವರು ಶೂಟಿಂಗ್ ಸ್ಥಳದಲ್ಲೇ ಇರ್ತಾ ಇದ್ರು. ಚಿತ್ರೀಕರಣ ಸ್ಥಳದಲ್ಲಿ ಮಹಿಳೆಯರು ಇದ್ದರೆ ಹೆಚ್ಚು ಶಕ್ತಿ ಬಂದಂತೆ ಆಗುತ್ತದೆ ಅಂತಾರೆ ಆಕಾಂಕ್ಷ. ಈವರೆಗೂ ನಿರ್ದೇಶಕ ಕೃಷ್ಣ ಕೇವಲ sudeep ಇರುವಂತಹ ಫೋಟೋ ಮತ್ತು ಟೀಸರ್ ರಿಲೀಸ್ ಮಾಡಿದ್ರು. ಮಹಿಳಾ ದಿನದ ವಿಶೇಷತೆ ಎನ್ನುವಂತೆ ನಾಯಕಿಯ ಫೋಟೋವನ್ನ ರಿಲೀಸ್ ಮಾಡಿದ್ದು ಮತ್ತೊಂದು ಸಂತಸದ ವಿಷಯ. pailwan ಚಿತ್ರತಂಡ ರಿಲೀಸ್ ಮಾಡಿರೋ ಫೋಟೋ ನೋಡಿ ನನಗೆ ಅಚ್ಚರಿಯಾಗಿದೆ. ನಾನು ತುಂಬಾ ಸುಂದರವಾಗಿ ಕಂಡಿದ್ದೇನೆ. ಸಿನಿಮಾ ಪೂರ್ತಿಯವರು ನನ್ನನ್ನ ಸುಂದರವಾಗಿಯೇ ತೋರಿಸಿದ್ದಾರೆ. ಹಾಗಾಗಿ ಸಿನಿಮಾವನ್ನ ನೋಡಲು ಕಾತುರಳಾಗಿದ್ದೇನೆ. ಅದರಲ್ಲೂ sudeep ಅವರ ಕಾಂಬಿನೇಷನ್ ಅಲ್ಲಿ ನಾನು ಹೇಗೆ ಕಾಣ್ತೇನೆ ಅಂತ ನೋಡಲು ಕುತೂಹಲವಿದೆ ಅಂತಾರೆ ಆಕಾಂಕ್ಷ. ಈ ಕುರಿತು ಪತ್ರಿಕೆ ಒಂದಕ್ಕೆ ಹೇಳಿಕೆ ಕೊಟ್ಟಿದ್ದಾರೆ. ಅಂದಹಾಗೆ ಈ ನಾಯಕಿ ಈ ಸಿನಿಮಾದಲ್ಲಿ ಎರಡು ಶೇಡ್ ನ ಪಾತ್ರ ನಿರ್ವಹಿಸಿದ್ದಾರೆ. ಇನ್ನು pailwan ಚಿತ್ರವನ್ನ ಕನ್ನಡ, ತಮಿಳು, ತೆಲುಗು ಸೇರಿದಂತೆ ಮರಾಠಿ, ಬೆಂಗಾಳಿ, ಭೋಜ್ಪುರಿ, ಪಂಜಾಬಿಯಲ್ಲೂ ಕೂಡ ರಿಲೀಸ್ ಮಾಡೋ ಪ್ಲಾನ್ ಇದೆ. ಹಿಂದಿ ವರ್ಷನ್ ಅಲ್ಲಿ pailwan ಇದ್ರೂ ಕೂಡ ಹಿಂದಿಯಲ್ಲಿ ಬಿಡುಗಡೆಯಾಗುವ ಬಗ್ಗೆ ಇನ್ನೂ ಕೂಡ ಖಚಿತವಾಗಿಲ್ಲ. ಇನ್ನು ಇಷ್ಟೊಂದು ಭಾಷೆಗಳಲ್ಲಿ pailwan ಚಿತ್ರ ಬಿಡುಗಡೆಯಾಗ್ತಿರೋದ್ರಿಂದ ಪ್ರಮೋಷನ್ ಕಾರ್ಯಕ್ಕೂ ಕೂಡ ಸಮಯ ಬೇಕಾಗುತ್ತೆ. ಹೀಗಾಗಿ ಚಿತ್ರತಂಡ ಮೊದಲು ಏಪ್ರಿಲ್ ನಲ್ಲಿ ಬಿಡುಗಡೆ ಮಾಡುವಂತೆ ಚಿಂತನೆ ಮಾಡಿದ್ದನ್ನ ಈಗ ಜೂನ್ಗೆ ಮುಂದಕ್ಕೆ ತಳ್ಳಿರುವ ಮಾಹಿತಿ ಸಿಕ್ಕಿದೆ. ಪತ್ರಿಕೆ ಒಂದಕ್ಕೆ ಈ ಕುರಿತು ಹೇಳಿಕೆ ಕೊಟ್ಟಿದ್ದಾರೆ. ಸೊ pailwan ಜೂನ್ ನಲ್ಲಿ ನೋಡ್ಬೋದಾಗಿದೆ. ಇನ್ನು ಜೂನ್ ನಲ್ಲಿ ಯಾವಾಗ ಅಂತ ಕೇಳಿದ್ರೆ ದಿನಾಂಕವನ್ನ ಇನ್ನೂ ಕೂಡ ಘೋಷಣೆ ಮಾಡಿಲ್ಲ. pailwan ಕಣ್ಮಣಿ ಹಾಡಿನಲ್ಲಿ ಕಾಣಿಸಿಕೊಳ್ಳೋ ಆಕಾಂಕ್ಷ ಮತ್ತು sudeep ಅವರ ಈ ಹೊಸ ಫೋಟೋ ಹೇಗಿದೆ, ಹಾಗೇನೆ pailwan ಚಿತ್ರದ ಈ ಡೆವಲಪ್ಮೆಂಟ್ಸ್ ಕುರಿತು ನಿಮ್ಗೆ ಅನ್ಸ್ತು, ಇವೆಲ್ಲವನ್ನು ಮಿಸ್ ಮಾಡದೆ ಕಮೆಂಟ್ ಬಾಕ್ಸ್ ಅಲ್ಲಿ kiccha sudeep ಅಂತ ಕಮೆಂಟ್ ಮಾಡಿ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳ ತಿಳಿಸಿ. ಪಕ್ಕಾ kiccha sudeep ಫ್ಯಾನ್ಸ್ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋಕ್ಕೊಂದು ಲೈಕ್ ಕೊಟ್ಟು ಈಗಲೇ ಎಲ್ಲ ಕಡೆ ಶೇರ್ ಮಾಡಿ. Thank you.